ಇನ್ನು ಬಿಜೆಪಿ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಸನಗೌಡ ಯತ್ನಾಳ್ ಹಾಗೂ ವಿಜಯೇಂದ್ರ, ಬಿಎಸ್ವೈ ಪುತ್ರ ವಿಜಯೇಂದ್ರ, ರಾಜಾ ಹುಲಿ ಮಗ ವಿಜಯೇಂದ್ರ, ಇವರಿಬ್ಬರ ಮಧ್ಯೆ ಏನ್ ನಡೆದಿತ್ತಲ್ಲ ದೊಡ್ಡ ಮಟ್ಟದ ಕದನ. ನಿನ್ನನ್ನು ನಾನು ರಾಜ್ಯಾಧ್ಯಕ್ಷನಾಗಕ್ಕೆ ಬಿಡೋದಿಲ್ಲ ಅಂತ ಈತ, ನಾನು ಹಾಗೆ ಆಗ್ತೀನಿ ಅಂತ ಆತ. ಸೊ ದೊಡ್ಡ ಮಟ್ಟದಲ್ಲಿ ಏನು ಖುಷಿ ಬಡದಾಟಗಳು ನಡೆದಿದ್ವು. ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು, ಇದೆಲ್ಲ ನಿಮ್ಗೆ ಗೊತ್ತಿದೆ ಹಿಸ್ಟ್ರಿ. ಆದರೆ ಈಗ ಬಿಜೆಪಿ ಹೈಕಮಾಂಡ್ ಇಬ್ಬರಿಗೂ ಕೂಡ ವಾರ್ನಿಂಗ್ ಕೊಟ್ಟಿದೆ, ಎಲ್ಲ ಬಿಜೆಪಿಯ ಶಾಸಕರಿಗೂ ಕೂಡ ವಾರ್ನಿಂಗ್ ಕೊಟ್ಟಿದೆ. ಯಾಕೆ ಬಿಜೆಪಿ ಹೈಕಮಾಂಡ್ ಈ ನಿರ್ಧಾರವನ್ನು ತಗೊಳ್ತು, ಯಾಕೆ ಇಷ್ಟು ಹರಸಾಹಸ ಪಡ್ತಿದೆ, ಯಾಕೆ ಸರ್ಕಸ್ ಮಾಡ್ತಿದೆ ಬಿಜೆಪಿ ಹೈಕಮಾಂಡ್ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಡೀಟೇಲ್ಸ್ ಆಗಿ ಇಡ್ತೇನೆ. ಯಾಕೆ ಈಗ ಸದ್ಯಕ್ಕೆ ಹೈಕಮಾಂಡ್ ಬಿಸಿಯನ್ನು ತಲೆ ಮಾಡ್ಕೊಂಡು ಯಾಕೆ ತನ್ನದೇ ಆದಂಥ ರೊಟೇಷನಲ್ ಬಿಜೆಪಿ ಹೊಂಟಿದೆ ಅಂದರೆ, ಇತ್ತೀಚೆಗೆ ನಿಮಗೆ ಗೊತ್ತಿರಬೇಕು, ಎಲ್ಲ ಕಡೆಯೂ ಕೂಡ ಸುದ್ದಿ ಆಗ್ತಾ ಇರುವಂಥದ್ದು ಏನಪ್ಪ ಅಂದರೆ, ಬಿಜೆಪಿಯಲ್ಲಿ ಎಲ್ಲಿಗೂ ಕೂಡ ಯಾರಲ್ಲೂ ಕೂಡ ಒಂದು ಖುಷಿ ವಿಚಾರ ಅನ್ನೋದಿಲ್ಲ, ಎಲ್ಲರಲ್ಲೂ ಕೂಡ ಅಸಮಾಧಾನ ಇದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ 2028ಕ್ಕೆ ರಾಜ್ಯದಲ್ಲಿ ಮತ್ತೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸುದ್ದಿ ಎಲ್ಲ ಕಡೆ ಹರಡೋದಕ್ಕೆ ಶುರು ಆಯಿತು. ಅದೇ ರೀತಿಯಾಗಿ ಕಾಂಗ್ರೆಸ್ನಿಗರು ಕೂಡ ಏನಪ್ಪ ಅದೇ ರೀತಿಯ ಮಾತುಗಳನ್ನು ಮಾತನಾಡಲಿಕ್ಕೆ ಶುರು ಮಾಡಿಕೊಂಡ್ರು. ಅದು ಆ ಸಂದರ್ಭದಲ್ಲಿ ಅದು ಬಿಜೆಪಿ ಹೈಕಮಾಂಡ್ಗೆ ತೀರಿತು. ತೀರಿದಾದ ಮೇಲೆ ಅವರು ಮಾಡಿದಂತಹ ಒಂದು ಪಾಯಿಂಟ್ ಲೆಕ್ಕಾಚಾರ ಯಾವುದಪ್ಪ ಅಂದರೆ, ಯತ್ನಾಳ್ ಹಾಗೂ ವಿಜಯೇಂದ್ರ ಮತ್ತಿನ್ನಿತರ ಇರತಕ್ಕಂತಹ ಒಂದಿಷ್ಟು ಬಣಗಳನ್ನು ಸೇರಿಸಿ ಬಿಜೆಪಿ ಒಕ್ಕಟ್ಟಲ್ಲಿದೆ, ಅದ್ರ ಜೊತೆಗೆ 2028ರಲ್ಲಿ ಸಹ ಮತ್ತೆ ಬಿಜೆಪಿ ಅಧಿಕಾರವನ್ನು ಗಿಟ್ಟಿಸ್ಕೊಳ್ಳುತ್ತೆ ಅನ್ನುವಂತಹ ನಿಟ್ಟ ಸಂದೇಶವನ್ನು ಕೊಡೋದಕ್ಕೆ ಈಗ ಇವರಿಬ್ಬರನ್ನ ಮತ್ತು ಇನ್ನುಳಿದಂತಹ ಒಂದಿಷ್ಟು ಮಿಶ್ರಣಗಳಾಗಿರುವಂತಹ ಮಿಶ್ರಗಳಿಂದ ಹೊರಗಡೆ ಹೋಗಿರುವಂತಹ ಇವರೆಲ್ಲರನ್ನು ತಂದು ಮಿಕ್ಸ್ ಮಾಡಿ ನಾವೆಲ್ಲರೂ ಒಂದೇ ಎನ್ನುವಂತಹ ನಿಟ್ಟಿನಲ್ಲಿ ತೋರಿಸುವಂತಹ ಪ್ರಯತ್ನವನ್ನು ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ. ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕೀಗ ಯಾವ ಒಂದು ಇವರನ್ನ ಇಲ್ಲಿ ಇಬ್ಬರ ಎಲ್ಲರನ್ನ ಕೂಡಿಸುವಂತ ಪ್ರಯತ್ನವನ್ನು ಮಾಡ್ತಾ ಇರೋದು ಯಾಕೆ ಅಂತ ನಿಮ್ಗೆ ಅಟ್ಲೀಸ್ಟ್ ಗೊತ್ತಾಯ್ತು ಇವಾಗ. ಯಾಕಂದ್ರೆ 2028ರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಿಲ್ಲ ಅನ್ನುವಂತಹ ನಿಟ್ಟಿನ ಮಾತುಗಳು ಯಾವಾಗ ಬರೋದಕ್ಕೆ ಸ್ಟಾರ್ಟ್ ಆದವು, ಅದ್ರ ಜೊತೆಗೆ ಯಾವಾಗ ಅಸಮಾಧಾನ ಇದೆ, ಯಾರಲ್ಲೂ ಕೂಡ ಎಲ್ಲಾ ಶಾಸಕರಲ್ಲೂ ಕೂಡ ಅಸಮಾಧಾನ ಇದೆ, ಹಿಂಗಾಗಿ ಬಿಜೆಪಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ ಅನ್ನುವಂಥದ್ದು ಯಾವಾಗ ಬಿಜೆಪಿ ಹೈಕಮಾಂಡ್ ಕಿವಿಗೆ ಮುಟ್ಟುತ್ತೋ ಆಗ ಒಂದು ನಿರ್ಧಾರವನ್ನು ಮಾಡಿ ಈಗ ಬಿಜೆಪಿ ಹೈಕಮಾಂಡ್ ಸರ್ಕಸ್ ಮಾಡ್ತಿದೆ. ಅರ್ಥ ಆಯ್ತಾ? ಬಿಜೆಪಿ ಹೈಕಮಾಂಡ್ ಸರ್ಕಸ್ ಮಾಡ್ತಿದೆ. ಬೆಂಗಳೂರಿಗೆ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಆಗಮಿಸಿ ಅಮಿತ್ ಶಾ ಕೂಡ ಅಲ್ಲಿ ಒಂದಿಷ್ಟು ಮಾತುಗಳನ್ನು ಮಾತನಾಡುವಂಥ ಸಂದರ್ಭವನ್ನು ಮಾಡಿದ್ರು. ಪಬ್ಲಿಕಲ್ಲ, ಸೊ ಕೂತ್ಕೊಂಡು ಅವರದೇ ಆದಂಥ ಹೈಕಮಾಂಡ್ನ ಆಫೀಸ್ನಲ್ಲಿ ಮಾತನಾಡಿರುವಂಥದ್ದಾಗಿರ್ಬೋದು ಅಥವಾ ಅವರದೇ ಆದಂಥ ಒಂದಿಷ್ಟು ಆಫೀಸ್ನಲ್ಲಿ ಮಾತನಾಡಿರುವಂಥದ್ದಾಗಿರ್ಬೋದು. ಆದರೆ ಇದು ಎಲ್ಲವೂ ಸಹ ಬಿಜೆಪಿ ಹೈಕಮಾಂಡ್ಗೆ ತಿಳಿದಿದ್ದು. ಯತ್ನಾಳ್ರವರನ್ನ, ಬಿಎಸ್ವೈ ವಿಜಯೇಂದ್ರ ಅವರನ್ನ ಮತ್ತು ಉಳಿದಂತಹ ಎಲ್ಲ ಶಾಸಕರನ್ನ, ಅಸಮಾಧಾನ ಇದ್ದಂಥ ಎಲ್ಲ ಶಾಸಕರನ್ನು ಕೂಡ ಕರೆಸಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರೂ ಕೂಡ ಇಲ್ಲಿ ಭೇದವನ್ನು ಮಾಡಬೇಡ್ರಿ, ಎಲ್ರಿಗೂ ಕೂಡ ನಾವು ಸರಿಯಾದ ಆದಂತಹ ಒಂದು ಅಧಿಕಾರವನ್ನು ನೀಟಿಸ್ಕೊಡ್ತೀವಿ, ಭಾರತೀಯ ಜನತಾ ಪಾರ್ಟಿಗಾಗಿ ಕೆಲಸ ಮಾಡ್ರಿ, ಭಾರತೀಯ ಪಕ್ಷಕ್ಕಾಗಿ ಕೆಲಸ ಮಾಡ್ರಿ, ನಿಮ್ಮ ಒಂದು ವೈಯಕ್ತಿಕವಾಗಿ ಏನೂ ಕೂಡ ಇಲ್ಲಿ ದ್ವೇಷವನ್ನು ಸಾಧಿಸಲಿಕ್ಕೆ ಹೋಗಬೇಡಿ ಪಕ್ಷದಲ್ಲಿ ಅನ್ನುವಂತಹ ನಿರ್ಧಾರವನ್ನ ಮತ್ತು ಇಂತಹ ಬುದ್ಧಿ ಮಾತನ್ನ ಬಿಜೆಪಿ ಹೈಕಮಾಂಡ್ ಈಗ ಬಸನಗೌಡ ಯತ್ನಾಳ್ರವ್ರಿಗಾಗಿರ್ಬೋದು, ಅದರ ಜೊತೆಗೆ ಶಾಸಕ ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು, ಸೊ ರಮೇಶ್ ಜಾರಕಿಹೊಳಿ ಅವರು ಕೂಡ ಆಗಿರಬಹುದು. ಅದರ ಜೊತೆಗೆ ಬಿಜೆಪಿಯ ಅಧ್ಯಕ್ಷರಾಗಿ ಮುಂದುವರಿತಾ ಇರ್ತಕ್ಕಂತಹ ಯಾರು ಬಿಎಸ್ವೈ ಅವರ ಮಗ ಬಿಎಸ್ವೈ Vijayendra ಅವರಾಗಿರ್ಬೋದು. ಸೊ ಇವರೆಲ್ಲರೂ ಕೂಡ ಸಹ ಎಲ್ಲರೂ ಕೂಡ ಚೆನ್ನಾಗಿರಿ, ಖುಷಿಯಾಗಿರಿ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡನ್ನು ಇವರಿಗೆ ಒಂದು ಪ್ರೀತಿಯ ಮಾತುಗಳನ್ನಾಗಿರಬಹುದು ಅಥವಾ ಖಡಕ್ಕಾಗಿ ವಾರ್ನಿಂಗ್ ಆಗಿರಬಹುದು, ಎಲ್ಲವನ್ನು ಕೂಡ ನೀಡಿದೆ. ಭಾರತೀಯ ಜನತಾ ಪಾರ್ಟಿ 2028ಕ್ಕೆ ಅಧಿಕಾರಕ್ಕೆ ಬರಬೇಕು, ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರಬೇಕು ಅನ್ನುವಂಥದ್ದನ್ನು ಬಿಜೆಪಿ ಹೈಕಮಾಂಡ್ ಸಾರಿದೆ. ಇವರೆಲ್ಲರನ್ನೂ ಒಂದು ಮಾಡೋಕ್ಕೆ ಹರಸಾಹಸದ ಸರ್ಕಸ್ಸನ್ನು ಈಗ ಬಿಜೆಪಿಯ ಹೈಕಮಾಂಡ್ ಪಡ್ತಾ ಇದೆ. ಸೊ ಇಷ್ಟು ಮಾಹಿತಿ ಏನಪ್ಪಾ ಅಂತಂದರೆ ಬಿಜೆಪಿ ಹೈಕಮಾಂಡ್ನಲ್ಲಿ ನಡೀತಾ ಇರುವಂಥದ್ದು. ಆಚೆ ಕಡೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಒಳಜಗಳಗಳಿವೆ, ಇಲ್ಲೂ ಕೂಡ ಸಾಕಷ್ಟು ಒಳಜಗಳಗಳಿದ್ದಾವೆ. ಆದರೆ ಕಾಂಗ್ರೆಸ್ನಲ್ಲಿರೋ ಒಳಜಗಳ ಬೇರೆ, ಇಲ್ಲಿರೋ ಒಳಜಗಳ ಬೇರೆ. ಕಾಂಗ್ರೆಸ್ ಮುಚ್ಚು ಮರ್ಯಾದೆಯಾಗಿ ಒಳಜಗಳವನ್ನು ಮಾಡುತ್ತೆ, ಒಂದಿಷ್ಟು ತೆರೆ ಇಟ್ಟು. ಆದರೆ ಬಿಜೆಪಿಯಲ್ಲಿರ್ತಕ್ಕಂಥ ಶಾಸಕರಾಗಲ್ಲ, ಸಡನ್ ಸಡನ್ ಆಗಿ ಉತ್ತರ ಕೊಡ್ತಾ ಇರ್ತಾರೆ, ಸಡನ್ ಸಡನ್ ಆಗಿ ಮಾತನಾಡ್ತಾ ಇರ್ತಾರೆ. ಅದಕ್ಕೆಲ್ಲದಕ್ಕೂ ಕೂಡ ತೆರೆ ಎಳೆಯೋದಕ್ಕೆ ಈಗಾಗಲೇ ಬಿಜೆಪಿಯ ಹೈಕಮಾಂಡ್ ಮುಂದಾಗಿದ್ದು, ಇವರೆಲ್ಲರನ್ನೂ ಸಹ ಒಂದು ಮಾಡಿ ಇವರನ್ನ ಮತ್ತೆ ಭಾರತ ಜನತಾ ಪಾರ್ಟಿಯಲ್ಲಿ ನಾವೆಲ್ಲರೂ ಸಹ ಒಂದೇ ಎನ್ನುವಂತಹ ಒಂದು ಮಾತನ್ನು ಸಾರೋದಕ್ಕೆ ಈಗ ಬಿಜೆಪಿಯ ಹೈಕಮಾಂಡ್ ನಿರ್ಧಾರವನ್ನು ಮಾಡಿದೆ. ದೊಡ್ಡ ಸರ್ಕಸ್ಸನ್ನು ಪಡ್ತಿದೆ. ಇವರೆಲ್ಲರನ್ನು ಒಂದು ಮಾಡಿ ಮತ್ತೆ ಭಾರತ ಜನತಾ ಪಾರ್ಟಿ 2028ಕ್ಕೆ ಮತ್ತೆ ಗದ್ದುಗೆಯನ್ನು ಏರೋದಕ್ಕೆ ಕಾಯ್ತಾ ಇದೆ ಅಂತ ಹೇಳಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರಾಜಕೀಯದ ಹೊಸ ಹೊಸ ರಣತಂತ್ರಗಳ ಬಗ್ಗೆ ನಿಮ್ಮ ಮುಂದೆ ಮತ್ತೆ ಪ್ರಸ್ತಾಪ ಮಾಡ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡೋದ್ರ ಜೊತೆಗೆ ಹೊಸ ಹೊಸ ರಾಜಕೀಯ ರಣತಂತ್ರದ ಸುದ್ದಿಗಳನ್ನ ನಿಮ್ಮ ಮುಂದೆ ಮತ್ತೆ ಪ್ರಸ್ತಾಪ ಮಾಡ್ತೀನಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.